ಇನ್ನು ಚುನಾವಣೆ ಹೊಸ್ತಿಲಲ್ಲಿ ಕೈ ನಾಯಕರ ವಿರುದ್ಧ BJP ಲೋಕ ಅಸ್ತ್ರವನ್ನ ಪ್ರಯೋಗಿಸ್ತಾ ಇದೆ. ಅರ್ಥಾತ್ Siddaramaiah ಸೇರಿ ಕೈಪಡೆಯ ವಿರುದ್ಧ ಲೋಕಾಯುಕ್ತಕ್ಕೆ ದೂರು ದಾಖಲಿಸಿ ಹಳೆ ಹಗರಣಗಳನ್ನ ಕೆದಕೋ ಪ್ರಯತ್ನ ಮಾಡ್ತಾ ಇದೆ. ಮಾಜಿ ಸಿಎಂ Siddaramaiah, ರಾಬರ್ಟ್ ವಾದ್ರಾ ಸೇರಿದ ಹಾಗೆ ಹನ್ನೆರಡು Congress ನ ಮಾಜಿ ಸಚಿವರು ಹಾಗೆ ಒಂಬತ್ತು ಜನ ಐಎಎಸ್ ಅಧಿಕಾರಿಗಳ ವಿರುದ್ಧ ಕೂಡ ಹತ್ತು ದೂರುಗಳನ್ನ ಲೋಕಾಯುಕ್ತಕ್ಕೆ ನೀಡಲಾಗಿದೆ.
ಹತ್ತು ಪ್ರತ್ಯೇಕ ದೂರು ಸಲ್ಲಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಬರೋಬ್ಬರಿ ಮೂರು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಪುಟಗಳ ದಾಖಲೆಯನ್ನ ಲೋಕಾಯುಕ್ತಕ್ಕೆ ಸಲ್ಲಿಸಿದ್ದಾರೆ. ಸಿದ್ದು ಮಾತ್ರವಲ್ಲ, ಸಿದ್ದು ಸಂಪುಟದಲ್ಲಿದ್ದ ಅಂದಿನ ಸಚಿವರಾದ ಜಾರ್ಜ್, ಯುಟಿ ಖಾದರ್ ಸೇರಿ ಹಲವು Congress ನ ನಾಯಕರು, ಶಾಸಕರು, ಮಾಜಿ ಶಾಸಕರ ವಿರುದ್ಧವೂ ದೂರು ದಾಖಲಾಗಿದೆ. ಅಷ್ಟೇ ಯಾಕೆ, ಹಿರಿಯ ಐಎಎಸ್, ಕೆಎಸ್ ಅಧಿಕಾರಿಗಳ ವಿರುದ್ಧವೂ N R Ramesh ದೂರು ಸಲ್ಲಿಸಿದ್ದಾರೆ. ಸಿದ್ದು ವಿರುದ್ಧ ಮತ್ತೊಂದು ಬಾಣ ಬಿಟ್ಟಿರೋ ರಮೇಶ್ ಸೋನಿಯಾ ಗಾಂಧಿ ಅಳಿಯ ರಾಬರ್ಟ್ ವಾದ್ರಾ ವಿರುದ್ಧವೂ ಭೂ ಕಬಳಿಕೆ ಕೇಸ್ ಹಾಕಿದ್ದಾರೆ. ಹಾಗಾದ್ರೆ N R Ramesh ಸಲ್ಲಿಸಿರೋ ದೂರಿನಲ್ಲಿ ಏನಿದೆ, ಹತ್ತು ಹಗರಣಗಳು ಯಾವುದು, ಅದನ್ನೇ ಒಂದೊಂದಾಗಿ ತೋರಿಸ್ತೀವಿ ನೋಡಿ. BJP ಮುಖಂಡ N R Ramesh ಆರೋಪಿಸಿರೋ ಪ್ರಕಾರ Siddaramaiah ಆಡಳಿತಾವಧಿಯಲ್ಲಿ ನೂರ ಎಂಬತ್ತೊಂಬತ್ತು ಇಂದಿರಾ ಕ್ಯಾಂಟೀನ್ಗಳನ್ನ ಗ್ರಾಹಕರ ಹೆಸರಲ್ಲಿ ಐನೂರ ಅರವತ್ತು ಕೋಟಿ ಕಬಳಿಸಿದ್ದಾರೆ ಅಂತ ದೂರು ದಾಖಲಿಸಿದ್ದಾರೆ. ಇದಲ್ಲದೆ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನಾನೂರ ಮೂವತ್ತೊಂಬತ್ತು ಬಸ್ ನಿಲ್ದಾಣಗಳಲ್ಲಿ ಕಾನೂನು ಬಾಹಿರ ಮತ್ತು ಪಾಲಿಕೆಗೆ ಪಾವತಿಸಬೇಕಿದ್ದ ಅರವತ್ತೆಂಟು ಪಾಯಿಂಟ್ ಒಂದು ಐದು ಕೋಟಿ ರೂಪಾಯಿಯನ್ನ ವಂಚಿಸಲಾಗಿದೆಯಂತೆ. ಇದರ ಜೊತೆಗೆ ಕೃಷಿ ಹೊಂಡ ನಿರ್ಮಿಸಿ ರೈತರಿಗೆ ಸಹಾಯ ಮಾಡುವ ಕೃಷಿ ಭಾಗ್ಯ ಯೋಜನೆಯಲ್ಲೂ ಎಂಟುನೂರು ಕೋಟಿ ರೂಪಾಯಿ ಹಗರಣವಾಗಿದೆ ಅಂತ ಆರೋಪಿಸಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಎಲ್ಇಡಿ ಬೀದಿ ದೀಪ ಅಳವಡಿಕೆ ಯೋಜನೆ ಹೆಸರಲ್ಲಿ ಒಂದು ಸಾವಿರದ ಆರುನೂರು ಕೋಟಿ ಸೇರಿದಂತೆ ಕರ್ನಾಟಕ ರಾಜ್ಯ ಏಡ್ಸ್ ನಿಯಂತ್ರಣ ಸೊಸೈಟಿಯಲ್ಲಿ ನೂರಾರು ಕೋಟಿ ಹಣ ದುರ್ಬಳಕೆಯಾಗಿದೆಯಂತೆ. ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಮೂಲಕ ನೂರಾರು ಕೋಟಿ ಸೇರಿ ಡಸ್ಟ್ಬಿನ್ ಅಳವಡಿಸುವ ಯೋಜನೆಯಲ್ಲಿ ನಲವತ್ತು ಕೋಟಿ, ಸ್ವಚ್ಛ ಭಾರತ ಯೋಜನೆಯಲ್ಲಿ ನೂರಾರು ಕೋಟಿ ನುಂಗಿದ್ದಾರೆ ಅಂತ N R Ramesh ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಅಲ್ಲದೆ ವಿಶ್ವೇಶ್ವರಯ್ಯ ಜಲ ನಿಗಮದ ಕಾಮಗಾರಿಯೊಂದರ ಹೆಸರಲ್ಲಿ ಕಾನೂನು ಬಾಹಿರ ಗುತ್ತಿಗೆ ನೂರೈವತ್ತೆಂಟು ಕೋಟಿ ಕಬಳಿಸಲಾಗಿದೆಯಂತೆ. ಇನ್ನು ಮುಂದುವರಿದಂತೆ ಸೋನಿಯಾ ಗಾಂಧಿ ಅಳಿಯ ರಾಬರ್ಟ್ ವಾದ್ರಾ ವಿರುದ್ಧವೂ ಒಂಬತ್ತು ಸಾವಿರದ ಆರುನೂರು ಕೋಟಿ ಬೆಲೆ ಬಾಳುವ ಸಾವಿರದ ನೂರು ಭೂ ಕಬಳಿಕೆ ಆರೋಪ ಮಾಡಿ ಹತ್ತು ಹಗರಣಕ್ಕೆ ಹತ್ತು ಪ್ರತ್ಯೇಕ ದೂರು ದಾಖಲಿಸಲಾಗಿದೆ.
ಎ I C ಸಿಯ ಅಧಿನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿ ಅವರ ಅಳಿಯ ರಾಬರ್ಟ್ ವಾದ್ರಾ ಅವರು, ಕೆ ಜೆ ಜಾರ್ಜು, ದಿನೇಶ್ ಗುಂಡೂರಾವ್, ಕೃಷ್ಣ ಬೈರೇಗೌಡರು, ಜಮೀರ್ ಅಹಮದ್, ಎಂ ಕೃಷ್ಣಪ್ಪ ಅವರು, ಹಾಗೆಯೇ ಅವರ ಪಕ್ಷದ ಶಾಸಕರಾಗಿದ್ದಂಥ ಎನ್ ಎ ಹ್ಯಾರಿಸು, ಪ್ರಿಯಾ ಕೃಷ್ಣ ಸೇರಿದಾಗೆ ತಹಸೀಲ್ದಾರ್ಗಳು, ಕೆ ಎಸ್ ಅಧಿಕಾರಿಗಳ ವಿರುದ್ಧ ನಾವು ವಂಚನೆ, ಭ್ರಷ್ಟಾಚಾರ, ಅಧಿಕಾರ ದುರುಪಯೋಗ, ನಕಲಿ ದಾಖಲೆ ತಯಾರಿಕೆ ಮತ್ತು ಸರ್ಕಾರಿ ಸ್ವತ್ತು ಪ್ರ ಕಬಳಿಕೆ ಪ್ರಕರಣಗಳನ್ನು ದಾಖಲು ಮಾಡಿದ್ದೇವೆ. ದೂರುಗಳ ಸುರಿಮಳೆಯನ್ನು ಇವತ್ತು ನಾವು Siddaramaiah ಮತ್ತು ಅವರ ತಂಡದ ವಿರುದ್ಧ ಸುರಿಸಿದ್ದೇವೆ.
ಹೀಗೆ ಚುನಾವಣಾ ಹೊತ್ತಲ್ಲಿ ಹತ್ತು ಹಗರಣದ ಬಾಂಬನ್ನ ಸಿದ್ದು ಮೇಲೆಸೆದು ಲೋಕ ಬಲೆ ಹೆಣೆಯಲಾಗಿದೆ. ಇದು ಚುನಾವಣಾ ಗಿಮಿಕ್ಕ ಅಥವಾ ನಿಜಕ್ಕೂ ಹಗರಣ ನಡೆದಿದ್ಯಾ ಅನ್ನೋದು ಲೋಕ ತನಿಖೆಯಿಂದಷ್ಟೇ ಹೊರಬೀಳ್ಬೇಕು. Muthappa, T V nine, Bengaluru.